Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತೇನು ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಲ್ಲಿ ಎಲ್ಲಿರ್ತೀರ. ಸೊ ಈ ವರ್ಷದ ಮೊದಲನೇ ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ನಾನು ಡೈಲಿ ಯೂಸ್ ಮಾಡುವಂಥ ಹೇರ್ ಮಾಸ್ಕ್. ತುಂಬ ದಿನ ಆದಮೇಲೆ ಹೇರ್ ಕೇರ್ ರುಟೀನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 2 to 3 ಮಂತ್ಸೇ ಆಗೋಗ್ಬಿಟ್ಟಿದೆ ಹೇರ್ ಕೇರ್ ರುಟೀನ್ ಮಾಡ್ದಲೆ. ಸೊ ಇವತ್ತು ಒಂದೊಳ್ಳೆ ಬೆಸ್ಟ್ ಹೋಮ್ ರೆಮಿಡೀಸ್ನ ತಗೊಂಡು ಬಂದಿದ್ದೀನಿ. ಸೊ ಇದು ಹೇಗೆ ಮಾಡೋದು, ಏನು ಮಾಡೋದು ಅಂತೇಳಿ ನೋಡ್ಕೊಂಡು ಬನ್ನಿ.
ಮೊದಲಿಗೆ ನಾನಿಲ್ಲಿ ಬೌಲ್ ತೊಗೊಂಡಿದ್ದೀನಿ. ಆ ಬೌಲಲ್ಲಿ 2 ಲೋಟ ಆಗೋಷ್ಟು ನೀರು ಹಾಕಿದ್ದೀನಿ. ನನ್ನ ಕೂದಲು ಸ್ವಲ್ಪ ಉದ್ದ ಇರೋದ್ರಿಂದ ನನಗೆ ಇಷ್ಟು ಬೇಕು. ಇದು ಜೆಲ್ ಟೈಪಲ್ಲಿ ಕನ್ವೆ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರಿನ ಪ್ರಮಾಣ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದೊಂದು ಚೂರು ಬಿಸಿ ಆಗಲಿ. ಈಗ ನೋಡಿ, ಆಲ್ರೆಡಿ ಅಲ್ಲಿ ಬಬಲ್ ಸ್ಟಾರ್ಟ್ ಆಗ್ತಾ ಇದೆ, ಗುಳ್ಳೆಗಳೆಲ್ಲ ಬರ್ತಾ ಇದೆ ಅಲ್ಲಿ ನೋಡಿ. ಸೊ ಒಂದು ಸ್ವಲ್ಪ ಬಿಸಿ ಆದಮೇಲೆ ಅಗಸೆ ಬೀಜ ಇದೆಯಲ್ಲ, ಅಗಸೆ ಬೀಜನ ಹಾಕ್ಕೊಳ್ಬೇಕು. ಸ್ವಲ್ಪ ಬಿಸಿ ಆಗಲಿ. ಯಾವ ಟೈಮಲ್ಲಿ ಹಾಕ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು, ನೀರು ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇದೆ ಅಂದರೆ ತುಂಬ ಕುದಿಬಾರ್ದು, ಈ ರೀತಿ ಬಬಲ್ಸ್ ಬಬಲ್ಸ್ ಎಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಈ ಅಗಸೆ ಬೀಜನ ಹಾಕ್ಕೊಳ್ಬೇಕು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ನೀವು ಈ ಅಗಸೆ ಬೀಜನ ಹಾಕ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದೊಂದು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ್ದೆ. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕುದ್ದು ಇದು ನಿಮಗೆ ಜೆಲ್ ಟೈಪಲ್ಲಿ ಕನ್ವೆ ಆಗುತ್ತೆ. ಸೊ ಯಾವ ರೀತಿ ಕುದಿಬೇಕು, ಎಷ್ಟು ಕುದಿಬೇಕು ಅಂತ ನಿಮಗೆ ತೋರಿಸ್ತೀನಿ. ಜೆಲ್ ಟೈಪಲ್ಲಿ ಕನ್ವೆ ಆದಾಗ ನಿಮಗೆ ತೋರಿಸ್ತೀನಿ ಯಾವ ಹಂತದಲ್ಲಿ ನೀವು ಸ್ಟವ್ ಆಫ್ ಮಾಡಬೇಕಾಗತ್ತೆ ಅಂತ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಅದು ಚೆನ್ನಾಗಿ ಕುದ್ದು ಜೆಲ್ ಟೈಪಲ್ಲಿ ಕನ್ವೆ ಆಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಕುದ್ದು ಚೆನ್ನಾಗಿ ಜೆಲ್ ಟೈಪಲ್ಲಿ ಕನ್ವೆ ಆಗ್ತಾ ಇದೆ. ಸೊ ನೋಡಿ, ನೊರೆಗಳೆಲ್ಲ ಯಾವ ಥರ ಬರ್ತಾ ಇದೆ ಅಂತೇಳಿ. ಈ ರೀತಿ ಇನ್ನೂ ಸ್ವಲ್ಪ ಕುದಿಬೇಕು, ಅದು ಜೆಲ್ ಟೈಪ್ ಆಗಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಸೊ ಕಲರು ಚೇಂಜ್ ಆಗಿದೆ ನೋಡಿ. ಇದಿವಾಗ ನೊರೆ ಎಲ್ಲ ಬರ್ತಾ ಇದೆ ನೋಡಿ, ಸೈಡಲ್ಲೆಲ್ಲ ನೊರೆ ಎಲ್ಲ ಬರ್ತಾ ಇದೆ. ಇವಾಗ ಇದಿನ್ನೂ ಕುದಿಬೇಕು. ಇದು ಪೂರ್ತಿಯಾಗಿ ಜೆಲ್ ಟೈಪಲ್ಲಿ ಕನ್ವೆ ಆಗುತ್ತೆ. ಈಗ ನೋಡಿ, ಇನ್ನೊಂದು ಸ್ವಲ್ಪ ನೀರು ಟೈಪಲ್ಲಿದೆ. ಇದು ಪೂರ್ತಿ ಜೆಲ್ ಟೈಪಲ್ಲಿ ಕನ್ವೆ ಆಗಬೇಕು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸೋಣ, ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಕು.
ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದು ಕುದೀತಾ ಇದೆ. ಅದು ಕುದಿಯೋ ಟೈಮಲ್ಲಿ ಇದನ್ನು ನಾನು ರೆಡಿ ಮಾಡ್ಕೊಳ್ತೀನಿ. ಸೊ ಕಾಟನ್ ಬಟ್ಟೆ ಒಂದು ತಗೊಳ್ಳಿ, ಯಾವುದಾದ್ರೂ ಆಯಿತು, ಕಾಟನ್ ಬಟ್ಟೆ ತಗೊಳ್ಳಿ. ಅದಕ್ಕೆ ಈ ರೀತಿ ಕಾಟನ್ ಬಟ್ಟೆನ ಕವರ್ ಮಾಡಿ ಇಟ್ಕೊಳ್ಳಿ. ಸೊ ಅದು ಕುದ್ದ ಮೇಲೆ ಅದನ್ನು ತೊಗೊಂಡು ಬಂದು ಇಲ್ಲಿಗೆ ಹಾಕಿ ಅದನ್ನು ಸೋಸ್ಕೋಬೇಕು. ಈಗ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಅದು ಜೆಲ್ ಟೈಪಿಗೆ ಕನ್ವೆ ಆಗಿದೆ. ಇನ್ನೊಂದು ಸ್ವಲ್ಪ ಇದು ತಣ್ಣಗಾದರೆ ಕಂಪ್ಲೀಟಾಗಿ ಜೆಲ್ ಟೈಪಿಗೆ ಬರುತ್ತೆ. ಸೊ ಹಾಗಾಗಿ ಇಷ್ಟು ಸಾಕು. ನಾನಿವಾಗ ಆಫ್ ಮಾಡ್ಕೊಳ್ತೀನಿ. ಇದನ್ನು ಒಂದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕಾಗತ್ತೆ. ಜಾಸ್ತಿ ತಣ್ಣಗಾಗಕ್ಕೆ ಬಿಡಬೇಡಿ, ಸ್ವಲ್ಪ ತಣ್ಣಗಾದರೆ ಸಾಕು. ನೋಡ್ತಾ ಇರ್ಬೋದು, ಸ್ವಲ್ಪ ತಣ್ಣಗಾಗಿದೆ ನೋಡಿ, ಬಿಸಿ ಇದೆ, ಆದರೆ ಚೂರು ತಣ್ಣಗಾಗಿದೆ. ಅದೇನು ಕುದೀತಾ ಇತ್ತು ನೋಡಿ, ಅದೆಲ್ಲ ತಣ್ಣಗಾಗಿದೆ. ಈ ಅಗಸೆ ಬೀಜ ಎಲ್ಲ ಏನಿದೆ ಅದೆಲ್ಲ ಪೂರ್ತಿಯಾಗಿ ಕೆಳಗಿದೆ, ಮೇಲೆ ಲಿಕ್ವಿಡ್ ಇದೆ. ಸೊ ಹೀಗೆ ನೀವು ಅಪ್ಲೈ ತಕ್ಕೊಳ್ಬೋದು. ಆದರೆ ನಾನು ಈ ಅಗಸೆ ಬೀಜದಲ್ಲಿ ಪೂರ್ತಿಯಾಗಿ ಅದರಲ್ಲಿರುವಂತಹ ಜೆಲ್ ಬೇಕಾಗಿರೋದ್ರಿಂದ ಸೊ ನಾನು ಇದನ್ನು ಸೋಸ್ಕೊಳ್ತೀನಿ. ಇವಾಗ ನಾನು ಇದನ್ನೇನು ರೆಡಿ ಮಾಡಿಟ್ಟಿದ್ದೀನೋ ಅದಕ್ಕೆ ಈ ಲಿಕ್ವಿಡನ್ನು ಹಾಕ್ಕೊಳ್ತೀನಿ. ನೋಡಿ, ಕಂಪ್ಲೀಟಾಗಿ ಬರೀ ಲಿಕ್ವಿಡೇ ಬರ್ತಾ ಇದೆ. ಈ ಪೋರ್ಷನ್ನ ವೇಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಬಟ್ಟೆನ ತಗೊಂಡಿದ್ದೀನಿ. ಇವಾಗ ತುಂಬ ತೆಳ್ಳಗಿರೋ ಬಟ್ಟೆ ತಗೊಳ್ಳಿ, ಸೊ that ನಿಮಗೆ ಈಸಿ ಆಗುತ್ತೆ ಅದನ್ನು ಹಿಂಡ್ಕೊಳ್ಳೋಕ್ಕೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ತುಂಬ ತೆಳ್ಳಗಿರೋ ಬಟ್ಟೆ ತಗೊಂಡಿರೋದ್ರಿಂದ ತುಂಬ ಈಸಿ ಇದೆ ನಾವು ಸೋಸ್ಕೊಳ್ಳೋಕ್ಕೆ. ಇದು ನಾನು ಫೇಸ್ ಮಾಸ್ಕ್ ಮಾಡ್ಕೊಳ್ತೀನಿ ಇದರಲ್ಲಿ, ಸೊ ಹಾಗಾಗಿ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಈ ಜೆಲ್ ಏನಿದೆ, ಈ ಜೆಲ್ಲು ಸ್ವಲ್ಪ ತಣ್ಣಗಾಗಲಿ. ಈ ಜೆಲ್ ತಣ್ಣಗಾಗೋಕ್ಕೂ ಮುಂಚೆ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕು. ಅದೇನೆಂದರೆ ಕೊಕೊನೆಟ್ ಆಯಿಲ್. ಸೊ ನಾನು ಲಾಸ್ಟ್ ಟೈಮ್ ಮಂಗಳೂರಿಗೆ ಹೋದಾಗ ಇದು ಕೊಕೊನೆಟ್ ಆಯಿಲ್ ತೊಗೊಂಡು ಬಂದಿದ್ದೆ. ಸೊ ಗಾಣದಲ್ಲಿ ಮಾಡಿಸಿರುವಂಥದ್ದು. ಇದನ್ನು ನಾನು 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಆಗೋಷ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಕಂಪಲ್ಸರಿ ಇಷ್ಟೂ ಬೇಕಾಗುತ್ತೆ. ಸ್ವಲ್ಪ ಕಷ್ಟ ಮಿಕ್ಸ್ ಆಗೋಕ್ಕೆ, ಯಾಕಂದರೆ ಅದು ತಣ್ಣಗಾಗ್ತಾ ಆಗ್ತಾ ಜೆಲ್ ಟೈಪಲ್ಲಿ ಕನ್ವೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ಅದನ್ನು ಮಿಕ್ಸ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಜೆಲ್ ಟೈಪಲ್ಲಿ ಫುಲ್ಲು ಕನ್ವೆ ಆಗುತ್ತೆ, ಹಾಗಾಗಿ ಈಗಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಈ ರೀತಿ ನಿಮಗೆ ಜೆಲ್ ಟೈಪಲ್ಲಿ ಕನ್ವೆ ಆಗುತ್ತೆ. ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ ಇನ್ನೂ ಕಂಪ್ಲೀಟಾಗಿ ಜೆಲ್ ಟೈಪಲ್ಲಿ ಆಗುತ್ತೆ ಇದು. ಸೊ ಈ ಒಂದು ಕೊಕೊನೆಟ್ ಆಯಿಲ್ನ ನೀವು ಇದಕ್ಕಾದರೂ ಮಿಕ್ಸ್ ಮಾಡ್ಕೋಬೋದು. ಅದರ್ವೈಸ್ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಡೈರೆಕ್ಟಾಗಿ ತಲೆಗೆ ಅಪ್ಲೈ ಮಾಡಿರ್ತೀರಲ್ಲ, ಅದಾದಮೇಲೆ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು.
ಈಗ ನೀವು ನೋಡ್ತಾ ಇರ್ಬೋದು ಹೇರ್ ಮಾಸ್ಕ್ ಈ ರೀತಿಯಾಗಿ ರೆಡಿಯಾಗಿದೆ, ತಣ್ಣಗಾಗಿದೆ. ಸೊ ಇವಾಗ ಇದನ್ನು ನಾವು ಅಪ್ಲೈ ಮಾಡ್ಕೊಳ್ಬೇಕು. ನಾನು ಮೊದಲೇ ಹೇಳ್ದಾಗೆ ನಾವು ಏನೇ ಅಪ್ಲೈ ಮಾಡ್ಕೊಳ್ಳೋದಾದ್ರೂ ನಮ್ಮ ಸ್ಕಾಲ್ಪಿಗೆ ಮೊದಲು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಏನಂದರೆ ತಲೆ ಬುರುಡೆಗೆ ಮೊದಲು ಅಪ್ಲೈ ಮಾಡ್ಕೋಬೇಕಾಗತ್ತೆ. ನನ್ನ ಕೂದಲು ತುಂಬ ಉದ್ದ ಇರೋದ್ರಿಂದ ಅಫ್ಕೋರ್ಸ್ ನನಗೆ ಈ ಬೌಲಲ್ಲಿ ಫುಲ್ ಆಗೋಷ್ಟು ಬೇಕೇ ಬೇಕು. ಇದನ್ನು ನಾನು ಫುಲ್ ಅಪ್ಲೈ ಮಾಡ್ಕೊಳ್ಳೋದು ನಿಮಗೆ ತೋರ್ಸೋಕ್ಕಾಗಲ್ಲ. ಕಾರಣ ಏನಂದರೆ ನನ್ನ ಕೂದಲು ಇಷ್ಟು ಉದ್ದ ಇದೆ. ಸೊ ಹಾಗಾಗಿ ಮನೇಲಿ ಯಾರಿಗಾದರೂ ಹೇಳಿ ಅಪ್ಲೈ ಮಾಡಿಕೊಡಿ ಅಂತ ಕೇಳೋಣ ಅಂದರೆ ಯಾವಾಗಲೂ ಅಪ್ಲೈ ಮಾಡಿಕೊಡಿ ಅಂತ ಕೇಳ್ತಾ ಇದ್ದರೆ ನನ್ನನ್ನು ಜಾಸ್ತಿ ಓದಿತಾರೆ. ಸೊ ಹಾಗಾಗಿ ನಾನು ಕಷ್ಟ ಆದರೂ ಪರವಾಗಿಲ್ಲ, ನನಗೆ ನಾನೇ ಅಪ್ಲೈ ಮಾಡ್ಕೊಳ್ತೀನಿ. ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಪ್ಲೈ ಮಾಡ್ಕೊಳ್ಳೋದು ಕಂಪ್ಲೀಟಾಗಿ ಪೂರ್ತಿ ಇಲ್ಲಿ ಕೆಳಗೆಲ್ಲ ಅಪ್ಲೈ ಮಾಡ್ಕೊಳ್ಳೋದು ತೋರ್ಸೋಕ್ಕಾಗಲ್ಲ, because ಒಂದು ಕೈಯಲ್ಲಿ ಬೌಲ್ ಇದೆ, ಒಂದು ಕೈಯಲ್ಲಿ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಕೂದಲೆಲ್ಲ ಇಟ್ಕೊಂಡು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಅಪ್ಲೈ ಮಾಡ್ಕೊಳ್ಳೋದು ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ ಅಷ್ಟೇ. ಅದರ್ then ಕಂಪ್ಲೀಟಾಗಿ ಇಡೀ ಕೂದಲಿಗೆ ನಿಮ್ಮ ತಲೆ ಬುರುಡೆಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಇವಾಗ ನಾನು ಇದರಲ್ಲಿ ಅಗಸೆ ಬೀಜನ ಹಾಕಿದ್ದೀನಿ. ಸೊ ನಮ್ಮ ಕೂದಲಿಗೆ main important omega 3. So omega 3ಯಿಂದ ನಮಗೆ ಕೂದಲು ಬೆಳವಣಿಗೆ ಆಗುತ್ತೆ, ಹಾಗೆಯೇ ನಮ್ಮ ಹೇರ್ ಫಾಲ್ ಆಗುವಂಥದ್ದು ಕಂಟ್ರೋಲ್ ಆಗುತ್ತೆ. ಸೊ ಆದಷ್ಟು ನೀವು ಅದನ್ನು ತಿನ್ನಲೂಬಹುದು, ಅದ್ರ ಜೊತೆಗೆ ಬೇರೆ ಸೀಡ್ಸ್ ಎಲ್ಲ ಮಿಕ್ಸ್ ಮಾಡಿ ತಿನ್ಬೋದು. ಈ ರೀತಿ ಮಾಡಿ ಅಪ್ಲೈನು ಮಾಡ್ಕೊಳ್ಬೋದು. ವೀಕ್ಲಿ ಒನ್ಸ್ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ, ಅಥವಾ ಮಂತ್ಲಿ ಒನ್ಸ್ ಈ ರೀತಿ ನೀವು ಹೇರ್ ಮಾಸ್ಕ್ ಮಾಡ್ಕೊಳ್ಳೋದ್ರಿಂದ ಕಂಪ್ಲೀಟಾಗಿ ನಿಮ್ಮ ಹೇರ್ ಫಾಲ್ ಆಗುವಂಥದ್ದು ಕಂಪ್ಲೀಟಾಗಿ ನಿಲ್ಲುತ್ತೆ. ಸೊ ಇದು ಸ್ವಲ್ಪ ಜೆಲ್ ಟೈಪ್ ಥರ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಹಾಗಾಗಿ ಅಪ್ಲೈ ಮಾಡಿ ಕಷ್ಟ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಕೂದಲಿಗೆ ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು half an hour to 45 minutes ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೊಬಂದು ಹೇಗಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ ನೋಡೋಣ. ಆಫ್ಟರ್ ಹೇರ್ ವಾಶ್ ನನ್ನ ಹೇರ್ ಎಷ್ಟು ಸಿಲ್ಕಿಯಾಗಿ ಸ್ಮೂತಾಗಿ ಆಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ನಾನು ಈ ಹೇರ್ ಮಾಸ್ಕಿಗೆ ಬಳಸಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ಫಸ್ಟು ಅಗಸೆ ಬೀಜ ಯೂಸ್ ಮಾಡಿದ್ದೀನಿ. ಅಗಸೆ ಬೀಜದಲ್ಲಿ ನಮ್ಮ ಕೂದಲಿಗೆ ಬೇಕಾಗಿರುವಂಥ ಏನೇ ಪ್ರೋಟೀನ್ ಆಗಿರ್ಬೋದು, ಒಮೆಗಾ 3 ಆಗಿರ್ಬೋದು, ತುಂಬ ಇಂಪಾರ್ಟೆಂಟು. ಸ್ಕಿನ್ಗೆ ಆಗಿರ್ಬೋದು ಅಥವಾ ಹೇರ್ಗೆ ಆಗಿರ್ಬೋದು ತುಂಬ ಇಂಪಾರ್ಟೆಂಟ್. ಅದರದ್ದು ಏನೇನು ಉಪಯೋಗಗಳಿದೆ ಅಂತ ನಾನು ಆಲ್ರೆಡಿ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ನನ್ನ ವಿಡಿಯೋ ಚೆಕ್ ಮಾಡಿದರೆ ನಿಮ್ಮದು ಅದರಲ್ಲಿ ನಾನು ಒಮೆಗಾ 3 ಅಂದರೆ ಒಮೆಗಾ 3 ಎಷ್ಟು ಇಂಪಾರ್ಟೆಂಟ್ ನಮ್ಮ ಕೂದಲಿಗೆ ಅಂತ ಹೇಳಿದ್ದೀನಿ. ಹಾಗೆ ಅಗಸೆ ಬೀಜದಲ್ಲಿ ಇನ್ನೂ ಹಲವಾರು ಏರ್ ಮಾಸ್ಕ್ಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ನೀವು ನಾನು ವೀಡಿಯೋ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ನೋಡಿ, ನಿಮ್ಗೆ ಅಲ್ಲಿ ಸಿಗುತ್ತೆ. ಹಾಗೆಯೇ ಎರಡನೇದಾಗಿ ನಾನು ಯೂಸ್ ಮಾಡಿರುವಂತಹದ್ದು ಕೊಕೊನಟ್ ಆಯಿಲ್. ಕೊಬ್ಬರಿ ಎಣ್ಣೆ ನಮ್ಮ ಕೂದಲಿಗೆ ತುಂಬ ಇಂಪಾರ್ಟೆಂಟು, ನಮ್ಮ ಕೂದಲನ್ನ ಮಾಯ್ಶ್ಚರೈಸರ್ ಮಾಡುತ್ತೆ. ಸೊ ಇವಾಗ ತುಂಬ ಚಳಿ ಇರೋದ್ರಿಂದ ನಮ್ಮ ಸ್ಕಿನ್ ಏನಾದರೂ ತುಂಬ ಡ್ರೈ ಆದರೆ ನಾವು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀವಿ. ಸೊ ಆವಾಗ ನಮ್ಮ ಸ್ಕಿನ್ನು ಸ್ವಲ್ಪ ಸಾಫ್ಟಾಗಿ ಅದೇನು ಹಿಂಗೆ ಭಾಗ ಬಿಟ್ಟಿರುತ್ತೆ, ಸೀಲ್ ಬಿಟ್ಟಿರುತ್ತೆ ನಮ್ಮದು ಸ್ಕಿನ್ನು, ಅದನ್ನೆಲ್ಲ ಕವರ್ ಮಾಡುತ್ತೆ. ಸೊ ಹಾಗೆ ನಮ್ಮ ಕೂದಲು ಡ್ರೈ ಆಗಿದ್ದರೆ ನಮ್ಮ ಕೂದಲು ಸ್ಮೂತ್ ಮಾಡೋಕ್ಕೆ ಕೊಕೊನಟ್ ಆಯಿಲು ತುಂಬ ಇಂಪಾರ್ಟೆಂಟ್. ನಾರ್ಮಲ್ಲಾಗಿ ಮನೇಲಿ ಈ ಟೈಮಲ್ಲಿ ತುಂಬ ಚಳಿ ಇರೋದ್ರಿಂದ ಕೂದಲು ತುಂಬ ಡ್ರೈ ಆಗುತ್ತೆ, ಹಾಗೆ ಸೀಲ್ ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ತುಂಬ ಅಪ್ಲೈ ಮಾಡಬೇಡಿ, ಸ್ವಲ್ಪ ಲೈಟಾಗಿ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳಿ. ನೀವು ಅಪ್ಲೈ ಮಾಡ್ಕೊಂಡಿದ್ದೀರಾ ಅಂತ ಗೊತ್ತಾಗದೆ ಇರೋ ಥರ ಏನಾದರೂ ನೀವು ಆಫೀಸ್ಗೆ ಹೋಗಬೇಕು ಅಥವಾ ಬೇರೆ ಏನಾದರೂ ನಿಮಗೆ ಕೆಲಸಗಳಿದ್ದಾಗ ನೀವು ಹೋಗಬೇಕು ಅಂದಾಗ ಸ್ವಲ್ಪ ಲೈಟಾಗಿ ನಿಮ್ಮ ಕೂದಲಿಗೆ, ನಿಮ್ಮ ಕೂದಲನ್ನ ಮಾಯ್ಶ್ಚರೈಸರ್ ಮಾಡೋಕ್ಕೋಸ್ಕರ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ that ನಿಮ್ಮ ಕೂದಲು ಡ್ರೈನೆಸ್ನ ಕಮ್ಮಿ ಮಾಡುತ್ತೆ ಕೊಕೊನಟ್ ಆಯಿಲ್ ಅಂತಲೇ ಹೇಳ್ಬೋದು. ಕೊಕೊನಟ್ ಆಯಿಲು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಪ್ಯೂರ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿ. ಸೊ ಅದರಿಂದ ನಿಮ್ಮ ಕೂದಲನ್ನ ಮಾಯ್ಶ್ಚರೈಸರ್ ಮಾಡುತ್ತೆ. ನಮ್ಮ ಸ್ಕಿನ್ನಿಗೆ ಮಾಯ್ಶ್ಚರೈಸರ್ ಎಷ್ಟು ಇಂಪಾರ್ಟೆಂಟು, ನಮ್ಮ ಕೂದಲಿಗೂ ಅಷ್ಟೇ ಮಾಯ್ಶ್ಚರೈಸರ್ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಬರೋ ವೀಕಲ್ಲಿ ನಾನು ನಮ್ಮ ಕೂದಲನ್ನ ಮಾಯ್ಶ್ಚರೈಸರ್ ಹೆಂಗೆ ಮಾಡ್ಕೊಳ್ಳೋದು, ಅದಕ್ಕೆ ಹೇರ್ ಮಾಸ್ಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚಳಿ ಇರೋದ್ರಿಂದ ನಮ್ಮ ಕೂದಲು ತುಂಬ ಡ್ರೈ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಯಾವ ರೀತಿ ಹೇರ್ ಮಾಸ್ಕ್ ಮಾಡ್ಕೋಬೇಕು ಅಥವಾ ಡ್ರೈನೆಸ್ನ ಹೇಗೆ ಕಮ್ಮಿ ಮಾಡ್ಕೋಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇರ್ ಮಾಸ್ಕ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈಗ ನನ್ನ ಹೇರ್ ಹೇಗಿದೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ನನ್ನ ಕಡೆಯಿಂದ 100% ಕೊಟ್ಟು ನಾನು ಎಲ್ಲ ವೀಡಿಯೋನೂ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ವೀಡಿಯೋ ನಿಮ್ಗೆ ಏನಾದರೂ ಎಂಟರ್ಟೈನ್ಮೆಂಟ್ ಆಗಿದ್ರೆ, ಇಷ್ಟ ಆಗಿದ್ರೆ, ಹಳೆ ವೀಡಿಯೋಗಳು ಏನು ಗೇಮ್ಸ್ ವೀಡಿಯೋ ಎಲ್ಲ ಹಾಕಿದ್ದೀನಿ, ಅದೆಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬನ್ನಿ ನನ್ನ ಹೇರ್ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಫ್ಟರ್ ಹೇರ್ ವಾಶ್. ನೀವೀಗ ನೋಡ್ತಾ ಇರ್ಬೋದು ನನ್ನ ಕೂದಲು ಯಾವ ರೀತಿ ತುಂಬ ಸಾಫ್ಟಾಗಿ ಸಿಲ್ಕಿಯಾಗಿ ಆಗಿದೆ ಅಂತೇಳಿ. ಸೊ ಈ ರೀತಿ ನಿಮಗೂ ಬೇಕು ಅಂತೇಳಿದರೆ ನಾನು ಹೇಳಿರುವಂಥ ಹೇರ್ ಮಾಸ್ಕ್ನ ನೀವು ಮನೇಲಿ ಟ್ರೈ ಮಾಡಿ. ಹಾಗೆ ನಿಮಗೂ ಇದೇ ರೀತಿ ಉದ್ದ ಕೂದಲು, ಹಾಗೆಯೇ ದಪ್ಪ ಕೂದಲು, ಹಾಗೆಯೇ ನಿಮಗೆ ಹೇರ್ ಫಾಲ್ ಆಗ್ತಾಯಿದ್ರೆ ಹೇರ್ ಫಾಲ್ ಕಂಟ್ರೋಲ್ ಆಗುವಂಥದ್ದು ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕಣ. Until then bye.